ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ರಾಜ್ಯದ ಗೃಹ ಮಂತ್ರಿಗಳು, ನನ್ನ ಹಿರಿಯ ಸಹೋದರ ಸಮಾನರಾದ ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಈ ದೇಶಕ್ಕೆ ಒಂದೇ ಒಂದು ಆಧಾರ ಸ್ತಂಭ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅನ್ನೋದನ್ನ ನಾವೆಲ್ಲರೂ ಕೂಡ ಬಲ್ಲವರಾಗಿದ್ದೇವೆ. ಅನೇಕ ವಿಚಾರಗಳನ್ನ ಡಾಕ್ಟರ್ ಪರಮೇಶ್ವರ್ ಅವರು ಬಿಚ್ಚು ಮನಸ್ಸಿನಿಂದ ಮಾತನಾಡಿದ್ದಾರೆ. ನಾನನ್ನ ಅವರನ್ನ ವೈಯಕ್ತಿಕವಾಗಿ ತುಮಕೂರಿನ ಲೋಕಸಭಾ ಸದಸ್ಯನಾಗಿ ಈ ರೀತಿಯಾದ ಚಿಂತನೆಯನ್ನು ನಿಮಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇದರ ಅವಶ್ಯಕತೆ ಯಾರಿಗಿದೆಯೋ ಇಲ್ಲ ಗೊತ್ತಿಲ್ಲ. ಈ ರಾಷ್ಟ್ರಕ್ಕಿದೆ, ಈ ದೇಶಕ್ಕಿದೆ, ಎಲ್ಲ ವರ್ಗದ ಸಮಾಜಕ್ಕೆ, ಮುಂದೆ ಇರ್ತಕ್ಕಂಥ ಧ್ವನಿ ಇಲ್ಲದ, ಆಸರೆ ಇಲ್ಲದ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಡೋದ್ರ ಮುಖೇನ ರಾಷ್ಟ್ರದಲ್ಲಿ ಬದುಕಬಹುದು, ನಮ್ಮದು ಕೂಡ ಹಕ್ಕು ಈ ರಾಷ್ಟ್ರದಲ್ಲಿ ಬದುಕೋದಕ್ಕೆ ಎನ್ನುವ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಂತಹ ಮಹಾನ್ ವ್ಯಕ್ತಿಯನ್ನ ಪ್ರಾಯಶಃ ಇವತ್ತು ತುಮಕೂರಿನ ಜನ ಅಲ್ಲೇ ತಮ್ಮ ಜಾಗದಲ್ಲೇ ಇಟ್ಟು ಆ ಪುತ್ಥಳಿಯನ್ನು ದಿನವೂ ನೋಡಿ ಆನಂದ ಪಡ್ತಕ್ಕಂಥ ಸಂದರ್ಭವನ್ನ ತಾವು ಇವತ್ತು ಸನ್ನಿವೇಶವನ್ನು ಸೃಷ್ಟಿ ಮಾಡಿದ್ದೀರಿ. ಮತ್ತೊಮ್ಮೆ ನಾನು ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅಂಬೇಡ್ಕರ್ ಏನು, ಅವರ ಜೀವನ ಚರಿತ್ರೆ ಏನು, ಅವರ ಇತಿಹಾಸ ಏನು, ಅವರು ನಡೆದು ಬಂದ ದಾರಿ ಏನು, ಇವೆಲ್ಲವೂ ಕೂಡ ತೆರೆದ ಪುಸ್ತಕವಾಗಿದೆ. ನಾನು ಮಾದೇವಪ್ಪನವ್ರು ಮಾತನಾಡ್ತಾ ಇದ್ವಿ. ಈ ಅಂಬೇಡ್ಕರ್ ಅವರು ಏನಾದರೂ ಇವತ್ತು ಇನ್ನೊಂದು 10-15 ವರ್ಷಗಳ ಕಾಲ ಜೀವಿಸಿದ್ರೆ ದೇಶದಲ್ಲಿ ಯಾವ್ಯಾವ ರೀತಿಯ ಬದಲಾವಣೆಗಳಿದೆ ಎಲ್ಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಆದರೆ ಒಂದು ಸತ್ಯ, ರಾಜಕಾರಣಿಗಳು ನಾವೆಲ್ಲ ಒಂದು ಕಡೆ ಕೌಲು ದಾರಿಯಲ್ಲಿ ಸಾಗುವುದರ ಮುಖೇನ ಅವ್ರಿಗಾಗಂತ ಆಘಾತವನ್ನು ಒಂದು ಧರ್ಮದಿಂದ ಮತ್ತೊಂದು ಧರ್ಮಕ್ಕೆ ಅವ್ರು ತೆಗೆದುಕೊಂಡಂತ ತೀರ್ಮಾನವನ್ನ ಅವತ್ತಿದ್ದ ಮಹಾನಾಯಕರುಗಳು ಅವರ ಮನಸ್ಸನ್ನ ಗೆದ್ದಿದ್ದೇ ಆಗಿದ್ರೆ ಅಂಬೇಡ್ಕರ್ ಅವರು ಇವತ್ತು ದೇವರಾಗಿ ಪೂಜೆಯನ್ನು ಮಾಡ್ತಾ ಇದ್ದೀವಿ ನಾವು, ಅದು ಇನ್ನೂ 100 ಪಟ್ಟು ಜಾಸ್ತಿ ಆಗ್ತಾ ಇತ್ತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸೋದು ನಾವು ಕೇವಲ ಅಂಬೇಡ್ಕರ್ ಅವ್ರಿಗೆಲ್ಲ, ಇಡೀ ವಿಶ್ವದಲ್ಲಿ ಯಾವುದಾದ್ರೂ ಒಂದು ರಾಷ್ಟ್ರಕ್ಕೆ ತನ್ನದೇ ಆದಂತಹ ಸಂವಿಧಾನ ಇದೆ, ಆ ಸಂವಿಧಾನದ ಚೌಕಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗ್ತಾ ಇದ್ದೀವಿ ಅಂತ ಹೇಳ್ತಕ್ಕಂಥ ಒಂದೇ ಒಂದು ದೇಶ ಅದು ಭಾರತ. ಆ ಭಾರತೀಯರಿಗೆ ಕೊಡ್ತಕ್ಕಂಥ ಕೊಡುಗೆ ಅಂಬೇಡ್ಕರ್ ಅವ್ರ ಕೊಡುಗೆ ಅವಿಸ್ಮರಣೀಯವಾದದ್ದು. ನಾವು ಪದೇ ಪದೇ ಮಾತಾಡ್ತೀವಿ, ಅನೇಕ ಯೋಜನೆಗಳನ್ನು ತಂದಿದ್ದೀವಿ. ಆ ಯೋಜನೆಗಳ ಸಫಲತೆ ಏನು, ವಿಫಲತೆ ಏನು ಅನ್ನೋದ್ರ ಬಗ್ಗೆಯೂ ಕೂಡ ನಾವು ವಿಮರ್ಶೆ, ಆತ್ಮವಿಮರ್ಶೆ ಮಾಡ್ಕೋಬೇಕಾಗಿತ್ತು. ಅವರು ತೆಗೆದುಕೊಂಡಂತ ಅನೇಕ ತೀರ್ಮಾನಗಳಲ್ಲಿ, ಅವರ ತದನಂತರ ಬಂದಂತ ದಿನಗಳಲ್ಲಿ ನಾವು ಯಾವ ರೀತಿ ಅವರನ್ನ ಕಂಡಿದ್ದೀವಿ ಅನ್ನೋದು ಕೂಡ ಮುಖ್ಯವಾಗಿದೆ. ಆದರೆ ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾರೋ, ಈ ದೇಶ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಕೂಡ ಅಂಬೇಡ್ಕರ್ ಅವರ ದೂರದೃಷ್ಟಿಯ ಚಿಂತನೆ, ಅವರ ಕಾನೂನು ಸಾಮಾನ್ಯನಿಂದ ಹಿಡಿದು ಕೊನೆಯ ಹಂತದವರೆಗೂ ಕೂಡ ಒಂದೇ ಒಂದು ಇರ್ತಕ್ಕಂಥದ್ದು. ಅಮೆರಿಕಕ್ಕೆ ಹೋದ್ರೆ ಕೆಲವ್ರಿಗೆ ಮಾತ್ರ ಮತದಾನ ಮಾಡೋಕ್ಕಿರೋದು, ಬೇರೆ ಬೇರೆ ಕೆಲವು ರಾಷ್ಟ್ರಗಳಿಗೆ ಹೋದ್ರೆ ಕೆಲವರು ಮಾತ್ರ ಮತದಾನದ ವ್ಯವಸ್ಥೆ ಇರೋದು. ಆದ್ರೆ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಮತದಾನದ ಹಕ್ಕಿದೆ. ಅವನೆಷ್ಟೇ ಕೋಟ್ಯಾಧಿಪತಿ ಆಗಲಿ, ಸಾವಿರಾರು ಕೋಟಿ ಇದ್ರು ಕೂಡ ಅವನಿಗೂ ಕೂಡ ಇರೋದು ಒಂದೇ ಒಂದು ಓಟು ಅನ್ನೋದನ್ನ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಪಂಚತೀರ್ಥಗಳನ್ನ ಏನೆಲ್ಲ ಅಭಿವೃದ್ಧಿಯನ್ನ ನಾವು ಮಾಡಿರ್ಬೋದು. ಯಾವುದೇ ಸರ್ಕಾರಗಳು ಬಂದಾಗ ತಮ್ಮದೇ ಆದಂಥ ಯೋಜನೆಗಳನ್ನು ಕೊಡ್ಬೋದು. ಈ ಎಲ್ಲಾ ಯೋಜನೆಗಳ ಜೊತೆಯಲ್ಲಿ ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಧ್ವನಿ ಇಲ್ಲದ, ಆಸರೆ ಇಲ್ಲದ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಡಬೇಕು ಅಂತ ಅವತ್ತಿನ ದಿನಗಳಲ್ಲೇ ಬರೆದಂತಹ ಪುಣ್ಯಾತ್ಮ. ಅವತ್ತಿನ ಸಂದರ್ಭ ಸನ್ನಿವೇಶವನ್ನ ನಾವು ಪುಸ್ತಕಗಳಲ್ಲಿ ಓದಿದ್ದೇವೆ, ಪುಸ್ತಕಗಳಲ್ಲಿ ತಿಳ್ಕೊಂಡಿದ್ದೇವೆ. ಆದರೆ ಅದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥದ್ರಲ್ಲಿ ಅವ್ರು ಪಟ್ಟಂತ ಶ್ರಮ, ಅವರ ನೋವು, ಅವ್ರಿಗಾದಂಥ ಅನೇಕ ಆಘಾತಗಳು ಇವೆಲ್ಲವೂ ಕೂಡ ನಮ್ಮ ಕಣ್ಣು ಮುಂದೆ ಇದೆ. ಇಂಥ ಒಂದು ಸಂತೋಷದ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ. 75-76 ವರ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ 50-60 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ತುಮಕೂರಿನ ಈ ಒಂದು ಜಿಲ್ಲೆಗೆ ಹೆಚ್ಚಿನ ಶಕ್ತಿಯನ್ನ, ಮೆರುಗನ್ನ, ಸಂವಿಧಾನ ಶಿಲ್ಪಿಯನ್ನ ತಂದು ಇವತ್ತು ಏನು ತಾವು ಅನಾವರಣ ಮಾಡಿದ್ದೀರಿ ಡಾಕ್ಟ್ರೇ, ಇದು ನಿಮ್ಮ ತಲತಲಾಂತರಕ್ಕೂ ಕೂಡ ಉಳಿತದೆ. ನೀವು ಮಾಡಿರ್ತಕ್ಕಂಥ ಒಂದು ಪವಿತ್ರ ಕೆಲಸಕ್ಕೆ ನಾನು ಭಾರತ ಸರ್ಕಾರದ ಪರವಾಗಿ ವೈಯಕ್ತಿಕ ತುಮಕೂರಿನ ಲೋಕಸಭಾ ಸದಸ್ಯನಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಸರ್ಕಾರಗಳು ಯಾವ ರೀತಿ ಕೌಲು ದಾರಿಯಲ್ಲಿ ಹೋಗ್ತಾ ಇದೆ, ಯಾವ್ಯಾವ್ದಕ್ಕೆ ಯಾವ ರೀತಿ ಆದ್ಯತೆಗಳಿಲ್ಲ, ಏನೇನು ಏನನ್ನ ಮಾಡಿ ನಾವು ನಮ್ಮ ನಮ್ಮ ಸ್ವಂತಕ್ಕೋಸ್ಕರವಾಗಿ ಅವರನ್ನು ಉಪಯೋಗ ಮಾಡ್ಕೋತಾ ಇದ್ದೀವಿ ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಚಿಂತನೆಯನ್ನು ಮಾಡಬೇಕಾದ ಅವಶ್ಯಕತೆಗಳಿವೆ. ಇವತ್ತು ಏನು ನಾವು ಪಂಚತೀರ್ಥಗಳ ಅಭಿವೃದ್ಧಿ ಇರ್ಬೋದು, ಅವರು ಕೊಟ್ಟಂತ ಅನೇಕ ಕಾರ್ಯಕ್ರಮಗಳಿರ್ಬೋದು. ಆ ಕಾರ್ಯಕ್ರಮದಲ್ಲಿ ನನ್ನ ಅಣ್ಣ ತಮ್ಮಂದಿರಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇರ್ಬೋದು, OBC ಇರ್ಬೋದು, ಇವೆಲ್ಲರಿಗೂ ಕೂಡ ಏನಾದರೂ ನಾವಿತ್ತು ಮಾತಾಡ್ತೇವೆ ಅಂದ್ರೆ ಆ ಮಾತಾಡೋದಕ್ಕೆ ಹಕ್ಕನ್ನು ಕೊಟ್ಟಂತ ಪುಣ್ಯಾತ್ಮ ಅವರು ದೇವರಿಗೆ ಸಮಾನ ಅನ್ನೋದು ನನ್ನ ಭಾವನೆ. ನಾನು ಒಬ್ಬ ಸಣ್ಣ ಗ್ರಾಮದಿಂದ ಬಂದಂಥವನು. ಆ ಕುಗ್ರಾಮದಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿನಿಂದ ದೆಹಲಿಗೆ ಹೋಗಿ ಭಾರತ ಸರ್ಕಾರದ ಒಬ್ಬ ಮಂತ್ರಿ ಆಗೋದಕ್ಕೆ ಕಾರಣರಾಗಿರ್ತಕ್ಕಂಥ ತುಮಕೂರಿನ ಮಹಾಜನತೆಗೆ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ವಿಚಾರ ವಿಚಾರ ಸಂಕಿರಣಗಳಾಗ್ತವೆ, ಏನೆಲ್ಲ ಚರ್ಚೆಗಳು ನಡೀತವೆ, ದೇಶದ ಅಭ್ಯುದಯದಲ್ಲಿ ನಮ್ಮ ಪಾಲುದಾರಿಕೆ ಏನು ಅನ್ನೋದು ಇರ್ತದೆ. ಇದೆಲ್ಲದರ ಮಧ್ಯದಲ್ಲೂ ಕೂಡ ದೇಶದ ವ್ಯವಸ್ಥೆಯನ್ನ ಸರಿ ಮಾಡಬೇಕಾದ್ರೆ, ದೇಶವನ್ನ ಮುನ್ನಡೆಸಬೇಕಾದ್ರೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಕೂಡ ನಮಗೆ ಚಿಂತನೆ ಆಗಿದೆ. 17, 18, 19, 20 ನಾನು ಜಮ್ಮು ಕಾಶ್ಮೀರಕ್ಕೆ ಹೋಗೋದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ನನಗೆ ಸೂಚನೆಯನ್ನು ಕೊಟ್ಟರು. ನಾನು ಕೇಳಿದೆ ಅಲ್ಲಿಯ ಅಧಿಕಾರಿಗಳಿಗೆ, ಏನಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ನೂರಾರು ಕೋಟಿ ರೂಪಾಯಿಗಳ ಯೋಜನೆಗಳಾಗಿದೆ, ಅದು ಯಾರಿಗೆ ತಲುಪಿದೆ ಯಾರಿಗಿಲ್ಲ ಅನ್ನೋದನ್ನ ನೀವು ನೋಡ್ಬೇಕಾಯ್ತದೆ. ನಾನು ಮಾದೇವಪ್ಪನವ್ರ ಹತ್ರ ಹೇಳ್ತಾ ಇದ್ದೆ, ಸ್ವತಂತ್ರ ಬಂದು ಇಷ್ಟು ವರ್ಷಗಳಾಗಿದ್ರು ಕೂಡ ಇನ್ನು ಭಾರತ ದೇಶದಲ್ಲಿ 104 ಜಿಲ್ಲೆಗಳು ಹಿಂದುಳಿದಿರ್ತಕ್ಕಂಥ ಆಸ್ಪಿರೇಷನ್ ಡಿಸ್ಟಿಕ್ಗಳಿವೆ. ಆಸ್ಪಿರೇಷನ್ ಡಿಸ್ಟಿಕ್ಗಳನ್ನ ಆಯ್ಕೆ ಮಾಡಿ ಅವ್ರಿಗೂ ಕೂಡ ಸಮಾನತೆಯನ್ನು ಕೊಡೋದ್ರ ಮುಖೇನ ಆ ಪಾವರ್ಟಿಯನ್ನು ಮೇಲ್ಪಂಕ್ತಿಗೆ ತರ್ತಕ್ಕಂಥದಕ್ಕೆ ಭಾರತ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು ನಾನು ಇನ್ನೊಂದು ದಿನ ಚರ್ಚೆ ಮಾಡ್ತೀನಿ. ನಾನು ಕೂಡ ಕುಗ್ರಾಮದಿಂದ ಬಡತನದಲ್ಲಿ ಬಂದಂಥವನು. ಈ ಭಾಗದ ಜನರ ಋಣವನ್ನು ತೀರಿಸುವಾಗ ಡಾಕ್ಟರ್ ಪರಮೇಶ್ವರ್ ಅವರು ನನಗೆ ಒಬ್ಬ ಹಿರಿಯ ಸಹೋದರಿದ್ದಾಗೆ 45-50 ವರ್ಷದ ನನ್ನ ಅವರ ಬಾಂಧವ್ಯದ ಸೇತುವೆ. ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ, ಎಲ್ಲ ಬಂಧುಗಳಲ್ಲಿ, ನಾವ್ ಏನ್ ಮಾಡ್ತೀವಿ ಎಷ್ಟು ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗ್ಬೇಕಾಗಿದೆ. ರೈಲ್ವೆ ಇಲಾಖೆಯಲ್ಲಿ ಸುಮಾರು 12,20,000 ನೌಕರರಿದ್ದಾರೆ. ನಾನು ಹೋಗಿ ಅಲ್ಲಿ ನೋಡಿದಾಗ ನನ್ನ ಊರಿನ ಪಕ್ಕದ ಊರಿನ ನನ್ನ ಸಹೋದರನ ಮಗ ಬರ್ತಾನೆ, ಕನ್ನಡದಲ್ಲಿ ಬರೆಯೋದಕ್ಕೆ ಏನಾದ್ರು ಒಂದು ಮಾಡಿಸಿ, ಕನ್ನಡದಲ್ಲಿ ಎಕ್ಸಾಮ್ ಅನ್ನು ಬರೆದು ಪಾಸ್ ಆಗೋದಕ್ಕೆ ನಾವು ಇವತ್ತು ನಾನು ಬರಬೇಕಾಗಿತ್ತು, ತುಮಕೂರಿನ ಜನ ಓಟ್ ಹಾಕ್ಬೇಕಾಗಿತ್ತು. ಇವತ್ತು ಕೂಡ ರೈಲ್ವೆಯಲ್ಲಿ ಕನ್ನಡದಲ್ಲಿ ಬರೆದು ಪಾಸಾಗಿ ಕೆಲಸವನ್ನು ತೆಗೆದುಕೊಳ್ತಕ್ಕಂಥದ್ದಕ್ಕೆ ಶಕ್ತಿಯನ್ನು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು. ನಮ್ಮಲ್ಲಿ 2-3 ದಿನಗಳ ಕಾಲ ಹುಬ್ಬಳ್ಳಿಯಲ್ಲಿ ಒಂದು ಚರ್ಚೆ, ಇದನ್ನು ವಿಚಾರ ಸಂಕಿರಣವನ್ನು ಮಾಡ್ತಾ ಇದ್ದೀವಿ.
ಯಾರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹಿಂದುಳಿದಂತ ಬಡವರ ಮಕ್ಕಳು ಯಾರಿದ್ದಾರೆ, SC STಗಳಿದ್ದಾರೆ, ಎಲ್ಲರನ್ನು ಕೂಡ ಒಡಂಬಡಿಕೆಯನ್ನು ಮಾಡಿ ಮೊದಲನೇ ಬಾರಿಗೆ ಇವತ್ತು ಐದಾರು ಜಿಲ್ಲೆಗಳಲ್ಲಿ ಅದನ್ನು ಶುರು ಮಾಡಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಅದರ ಸ್ಥಾನವನ್ನು ತುಮಕೂರಿನಲ್ಲಿ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ ಪಾಯಸ ಅಂತ ಉತ್ತಮವಾಗಿ ಅಂಕಗಳನ್ನು ಪಡೀತಾ ಇರ್ತಕ್ಕಂಥ ಮಕ್ಕಳಿಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಯಾವ ರೀತಿ ನಾವು ನೆರವನ್ನು ನೀಡಬೇಕು ಅನ್ನೋದ್ರ ಬಗ್ಗೆಯೂ ಚಿಂತನೆಯನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ, ಭಗವಂತ ಎಲ್ಲಿದ್ದಾನೆ ಅಂದ್ರೆ ಭಗವಂತ ಸಿಗೋಲ್ಲ, ಭಗವಂತ ನಮ್ಮಲ್ಲಿದ್ದಾನೆ ಅನ್ನೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಆ ಒಂದು ದೊಡ್ಡ ಸಂದೇಶ ಏನಿದೆ, ಶಕ್ತಿ ಏನಿದೆ, ಇದು ವಿಶ್ವದ ಭೂಪಟದಲ್ಲಿ ಭಾರತೀಯರಿಗಲ್ಲಿನ ಬೇರೆ ಯಾರಿಗೂ ಕೂಡ ಇದಿಲ್ಲ. ಅಮೆರಿಕಾಗೂ ಇಲ್ಲ, ಚೈನಾಗೂ ಇಲ್ಲ, ಯಾವುದೇ ದೇಶಗಳಿಗಿಲ್ಲ. ಇರೋದು ಒಂದೇ ಒಂದು ದೇಶ, ನೂರಾರು ಜಾತಿಗಳು, ಹತ್ತಾರು ಭಾಷೆಗಳು, ಒಡಂಬಡಿಕೆ ವ್ಯವಸ್ಥೆಯ ಮಧ್ಯದಲ್ಲಿ ನಾವು ಜೀವನವನ್ನು ಸಾಗುವಾಗ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಡೋದ್ರ ಮುಖೇನ ಇನ್ನೊಂದಷ್ಟು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡೋಣ ಅನ್ನೋ ಮಾತನ್ನು ಹೇಳಿ, ಡಾಕ್ಟರ್ ಭಾರಿ ಚೆನ್ನಾಗಿ ಮಾತಾಡುದು, ನನಗೆ ಭಾರಿ ಖುಷಿ ಆಯಿತು ಡಾಕ್ಟ್ರೆ. ಇವತ್ತಿನ ಸ್ಟೈಲು ಮುಂದೆ ಕೂಡ ಹಂಗೆ ಇರಬೇಕು.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು, ದಕ್ಕಲೇಬೇಕು ಉಸಿರಾಡಲು. ಪಂಚಮರಿ.
ಅಭಿನಂದನೆಗಳು. ಮುಂದಿನ ಎಂಟು ಹೆಸರುಗಳನ್ನ ನಾನು ಓದ್ತೇನೆ. ಆನಂತರ PhD ಅವರಿಗೆ CGPA 8.34, Sridevi Institute of Medical College ತುಮಕೂರಿನಲ್ಲಿ ಚೈತ್ರಾ KR 65.05%, Sridevi Institute of Medical College ತುಮಕೂರಿಂದ ವೆಂಕಟೇಶ್ 62 ಪಾಯಿಂಟ್. ಸಹ ನಂಜರಾಜು, ಸಂಕೇತ್ ಅವರಿಬ್ಬರು ಸಹ ವೇದಿಕೆಗೆ ಆಗಮಿಸಬೇಕು. KRITL ಕ್ರೀಡಲ್ ಅವರು.